ಇವ್ರನ್ನ ನಂಬ್ಕೊಂಡು ತಾನೇ ಬೈಕ್ ಟ್ಯಾಕ್ಸಿ ಮಾಡೋದು ನಾವು.
ಕರೆಕ್ಟ್.
ಇವರು ರೆಸ್ಪಾನ್ಸ್ ಮಾಡ್ತಾರಾ? ಅಂತದ್ರಲ್ಲಿ ಎಲ್ಲೋ ಬಿದ್ಬಿಟ್ಟು ಕೈಯೋ ಕಾಲೋ ಮುರ್ಕೊಂಡ್ರೆ ಮಾಡ್ತಾರ ಅದೆಲ್ಲ? ನಮಸ್ಕಾರ, ನನ್ನ ಹೆಸರು ಪರಶುರಾಮ್ ಅಂತ, ಬೆಂಗಳೂರಲ್ಲಿ ಆಟೋ ಓಡಿಸ್ಕೊಂಡಿದ್ದೀನಿ. ನಾನೊಬ್ಬ ಆಟೋ ಡ್ರೈವರು.
ಸೊ ಅದ್ರ ಜೊತೆಗೆ ಇನ್ಫ್ಲೂಯೆನ್ಸರ್ ಕೂಡ ಅಲ್ವಾ?
ಹಾಂ ಹಾಂ ಹಾಂ.
ಎಷ್ಟು ದಿವಸದಿಂದ ಈ ಫೀಲ್ಡಲ್ಲಿ ಇದ್ದೀರಾ ನೀವು? ಅಂದರೆ ಆಟೋ ಫೀಲ್ಡು ಇದರಲ್ಲಿ?
ಆಟೋ ಫೀಲ್ಡ್ ಅಣ್ಣ, ನಾನು 2010, ನನ್ನ ಹತ್ರ DL ಇರಲಿಲ್ಲ, ಅವಾಗಿಂದಾನು ಆಟೋ ಓಡಿಸ್ತಾ ಇರೋದು.
ಓಕೆ ಓಕೆ ಓಕೆ.
ಕಷ್ಟ ಅಲ್ವಾ ಮನೆ ಪರಿಸ್ಥಿತಿ, DL ಗಿಎಲ್ ಎಲ್ಲ ಕೇಳಲ್ಲ, ಏನಾನೋ ಒಂದು ಮಾಡ್ಬೇಕು ಹೊಟ್ಟೆಪಾಡು ಅಂದ್ಬಿಟ್ಟು 2010ರಲ್ಲೇ ನಾನು ಗಾಡಿ, ನಾನು ಬಾಡಿಗೆ ಗಾಡಿ ಓಡಿಸ್ತಾ ಇದ್ದೆ. ಅದಾದ್ಮೇಲೆ ನನ್ಗೆ ಗಾಡಿ ತಗೋಬೇಕು ಅಂದಾಗ ನಮ್ದು ಅವಾಗ ಚಿಕ್ಕ ವಯಸ್ಸಿತ್ತು, ಅವಾಗ ಅಷ್ಟೊಂದೆಲ್ಲ ಡಾಕ್ಯುಮೆಂಟ್ಗಳು ಇರ್ಲಿಲ್ಲ. ನೀನ್ ತಗೊಳಕ್ ಆಗಲ್ಲ ಅಂದಾಗ ನಾನು ಬೇರೆಯವ್ರ ಹೆಸರಲ್ಲಿ ಬಾಡಿಗೆ ಓಡಿಸ್ದೆ. 2013-14ರಲ್ಲಿ ಗಾಡಿ ತಗೊಂಡಿದ್ದೆ.
ಅದ್ರ ಜೊತೆಗೆ ಕಂಟೆಂಟ್ ಕ್ರಿಯೇಟಿವ್ ಮಾಡ್ತಿದ್ದೀರಾ ಅಲ್ವಾ?
ಅದ್ರ ಜೊತೆಗೆ ಅವಾಗ ನನ್ಗೆ ಅಷ್ಟೊಂದು ಇರ್ಲಿಲ್ಲ ಅಣ್ಣ. ಬರ್ತಾ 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 ನನ್ಗೆ ಅವಾಗಿಂದಾನು ಸೋಷಿಯಲ್ ಮೀಡಿಯಾ ಹುಚ್ಚು. ಅಂದ್ರೆ ಒಂದು ವಾಟ್ಸಪ್ ಸ್ಟೇಟಸ್ ಹಾಕ್ಬೇಕಂದ್ರೂ ಅದನ್ನ ಈ ಬೇರೆ ಬೇರೆ ಅಪ್ಲಿಕೇಶನ್ ಅಲ್ಲಿ ಬರ್ತವೆ, ಅದನ್ನೆಲ್ಲ ನಾನು ಹಾಕಂತ ಇರ್ಲಿಲ್ಲ. ನಾ ಏನ್ ಮಾಡಿದೆ, ನಾನೇ ಸಪ್ರೇಟ್ ಆಗಿ ಅವಾಗೆಲ್ಲ ಇನ್ಶಾರ್ಟ್ ಅವೆಲ್ಲ ತುಂಬಾ ಪಾಪ್ಯುಲರ್ ಇತ್ತು ಎಡಿಟಿಂಗ್ ಅಪ್ಲಿಕೇಶನ್ಗಳ. ಅದನ್ನ ತಗೊಂಡು ನನ್ನ ಫೋಟೋ ಯಾವ ತರ ನಾನು ಸ್ಟೇಟಸ್ಗೆ ಹಾಕೋಬೇಕು ನನ್ನ ವಾಟ್ಸಪ್ ಅಲ್ಲಿ ಅನ್ನೋ ತರ ನನ್ನ ಫೋಟೋನ ತಗೊಂಡು ಒಂದು ಸಾಂಗ್ ತಗೊಂಡು ಅದ್ರಲ್ಲಿ ಹಾಕಿ ಅದಕ್ಕೆ ಕೆಲವೊಂದು ಲೈನ್ಗಳನ್ನ ಬರ್ದು, ನನ್ಗೆ ಇಷ್ಟ ಆಗುವಂತ ಲೈನ್ಗಳನ್ನ ಬರ್ದು ಸ್ಟೇಟಸ್ಗೆ ಹಾಕೊಂತ ಇದ್ದೆ. ಅದಾದ್ಮೇಲೆ ಬಂದಿದ್ದೆ ಈ ಮ್ಯೂಸಿಕಲಿ ಬಂತು. ಮ್ಯೂಸಿಕಲಿ ಬಂದಾಗೂ ನಾನು ಅದ್ರಲ್ಲೂ ಸಣ್ಣ ಪುಟ್ಟ ವಿಡಿಯೋಗಳು ಮಾಡ್ತಾ ಇದ್ದೆ. ಆಮೇಲೆ ಟಿಕ್ ಟಾಕ್ ಬಂತು. ಟಿಕ್ ಟಾಕ್ ಅಲ್ಲೂ ನನಗೆ ಒಂದು 6,000 7,000 ಜನ ಫಾಲೋವರ್ಸ್ ಇದ್ರು. ಟಿಕ್ ಟಾಕ್ ಮಾಡ್ತಾ ಇದ್ದೆ. ಆಮೇಲೆ ಬರ್ತಾ ಬರ್ತಾ ಎಲ್ಲ ಬಿಟ್ಬಿಟ್ಟಿದ್ದೆ. ಯಾವಾಗ ಈ ಇನ್ಸ್ಟಾಗ್ರಾಮು ಅದು ನನಗೆ ಯಾವ ಹೆಂಗ್ ಹಿಡ್ಕೊಂಡ್ ಹುಚ್ಚು ಅಂತ ಗೊತ್ತಿಲ್ಲ. ಸುಮ್ನೆ ಹಂಗೆ ಏನೋ ಡೈಲಿ ಬರೀ ಗಾಡಿದು ಏನಾನ ಈ ಪಾಲಿಶ್ ಹಾಕೋದು ಅದು ಇದು ಮಾಡ್ತಾ ಇದ್ದೆ. ಅದ್ರಲ್ಲಿ ಯಾವ್ದೋ ಒಂದ್ ಸಾಂಗ್ ಕುಂಡ್ರಿಸ್ಬಿಟ್ಟು ಗಾಡಿಗಳು ತೋರ್ಸೋದು ಆ ತರ ಮಾಡ್ತಾ ಇದ್ದೆ. ಒಂದಿನ ಏನೋ ಒಂದ್ ನೋಡೋಣ, ಒಂದ್ ಪ್ರಯತ್ನ ಮಾಡೋಣ ಅಂದ್ಬಿಟ್ಟು ಒಂದು ಡೈಲಾಗ್ ಮಾಡಿದೆ. ಅಂದ್ರೆ ನನ್ಗೆ ಈ ಒಬ್ನ ನಮ್ ಜೊತೆಲೇ ಇದ್ದ ಅವನು, ಹಳೆ ಅಂದ್ರೆ 3-4 ಗಾಡಿ ಚೇಂಜ್ ಮಾಡಿದ್ದ ಅವನು. ಅವನು ಅವಾಗಿಂದಾನೇ ಆಟೋ ಓಡಿಸ್ತಾ ಇರೋದು, ವರ್ಷಕ್ಕೊಂದ್ ಗಾಡಿ ಮಾರೋದು ತಗೊಳ್ಳೋದು ಮಾರೋದು ತಗೊಳ್ಳೋದು ಈ ತರ ಮಾಡ್ತಾ ಇದ್ದ. ಅವನ್ ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡು ನಾನು ಒಂದ್ ಮ್ಯೂಸಿಕ್ ಹಾಕ್ಬಿಟ್ಟು ಒಂದು ಡೈಲಾಗ್ ತರ ಮಾಡ್ಬಿಟ್ಟು ಬಿಡ್ಬೋದಲ್ಲ ಅಂದ್ಬಿಟ್ಟು ಅವನಿಗೆ ಒಂದು ಡೈಲಾಗ್ ಹೊಡೆದಿದ್ದು, ಅವನಿಗೆ ಹೊಡೆದಿದ್ದದು. ಅಂದ್ರೆ ವರ್ಷಕ್ಕೆ 3-3 6 ಆಕ್ಸಿಡೆಂಟ್ ಮಾಡ್ಕೊಂಡು 3-3 ಗಾಡಿ ಚೇಂಜ್ ಮಾಡೋರೆಲ್ಲ ಬಂದ್ಬಿಟ್ಟು ನಮ್ಗೆ ಹೇಳ್ಕೊಡ್ತಾವ್ರೆ ಗಾಡಿನ ಹೆಂಗೆ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ಅವಾಗ ಅದು ಏನಾಗ್ಬಿಡ್ತು, ವಿಪರೀತ ವ್ಯೂಸ್ ಹೋಗ್ಬಿಡ್ತು ಅದು ಒಂದೇ ಇನ್ಸ್ಟಾಗ್ರಾಮ್ ಅಲ್ಲಿ ಹತ್ತತ್ರ ಒಂದು 500K ಹೋಗ್ಬಿಡ್ತು. ಡೈಲಿ ಅದನ್ನೇ ಕಂಟಿನ್ಯೂ ಮಾಡ್ಬೋದಲ್ಲ, ರೀಚ್ ಇದೆ ಅಂದ್ಬಿಟ್ಟು ನಾನು ಡೈಲಾಗ್ನ ಹಂಗೆ ಕಂಟಿನ್ಯೂ ಮಾಡ್ತಾ ಬಂದೆ. ಇವಾಗ ಕಾಂಟೆಂಟು ಅದೇ ಒಂದ್ ಸ್ವಲ್ಪ ಭಾರ ಒಂದು 1,000 5,000 10,000 ಇರ್ಬೇಕಾದ್ರೆ ಅವಾಗ ನಮ್ಗೆ ಬೇಕಾದಂತ ಝೋನಲ್ಲಿ ಇರೋ ಜನಗಳು ನೋಡ್ತಾ ಇರ್ತಾರೆ. ಅದು 20,000, 50,000, ಲಕ್ಷಕ್ಕೆ ಹಂಗೆ ಹಂಗೆ ಹೋಗ್ತಾ ಇದ್ದಂಗೆ ದೊಡ್ಡವರು ಯೋಚನೆ ಮಾಡೋಂಥವ್ರು ಎಲ್ಲ ಬರ್ತಾ ಇರ್ತಾರೆ. ಅವ್ರಿಗೆಲ್ಲ ಇಂಟ್ರೆಸ್ಟಿಂಗ್ ಆಗಿ ಏನಾನ ಇರ್ಬೇಕಲ್ಲ ಅಂದಾಗ ಈ ಸಮಾಜದಲ್ಲಿ ನಡೆಯುವಂಥದ್ದು ಕೆಲವೊಂದು ಏನೋ ಇವಾಗ ನೋಡ್ರಿ, ಯಾವ್ದೋ ಒಂದು ನಮ್ಮ ಸೌಜನ್ಯ ಪ್ರಕರಣದ್ದಾಗಿರ್ಬೋದು, ಆಮೇಲೆ ಬೈಕ್ ಟ್ಯಾಕ್ಸಿದು, ಆಮೇಲೆ ಅಲ್ಲಲ್ಲಿ ಅಂದ್ರೆ ವಿಡಿಯೋ ಮುಖಾಂತರ ಜನಗಳಿಗೆ ಒಂದು ಮೆಸೇಜ್ ಅನ್ನ ಹೆಂಗ್ ತಲುಪಿಸ್ಬೋದು ಒಂದು ಶಾರ್ಟ್ ರೀಲ್ ಅಲ್ಲಿ. ರೀಲ್ ಅಂದ್ರೆ 1 ನಿಮಿಷ 29 ಸೆಕೆಂಡ್. ಆ ಚಿಕ್ಕ ಟೈಮಲ್ಲಿ ಜನಗಳಿಗೆ ಒಂದು ಮೆಸೇಜ್ ತಲುಪಿಸ್ಬೇಕು ನಾನು. ಇವಾಗ ಒಬ್ಬ ಡ್ರೈವರು, ನೀನು ಹೆಣ್ಮಕ್ಳನ್ನ ಕರ್ಕೊಂಡು ಹೋದಾಗ ತಕ್ಕಂತ ಡ್ರಾಪ್ ಮಾಡ್ಬಿಟ್ಟು ಅಲ್ಲಿಂದ ಮೂವ್ ಆಗ್ಬಿಡ್ಬೇಡಪ್ಪ, ಆ ಹೆಣ್ಮಕ್ಳು ಗೇಟ್ ಒಳಗಡೆ ಹೋಗಿದ್ದೆ ನೀನ್ ಅಲ್ಲಿಂದ ಮೂವ್ ಆಗು ಅನ್ನೋ ತರ ಡ್ರೈವರ್ಗೆ ತಿಳಿಸ್ಬೇಕು. ಇದನ್ನ ನೋಡ್ರಿ, ಈ ತರ ಲೈವ್ ಆಗಿ ಹೇಳಿದ್ರೆ ಅದು ಅಷ್ಟೊಂದಿಲ್ಲ. ಅದೇ ಒಂದು ಸಿನಿಮ್ಯಾಟಿಕ್, ಅದಕ್ಕೊಂದು ಮ್ಯೂಸಿಕ್ ಅಂತ ಕೊಟ್ಟು ಅದಕ್ಕೆ ನಾವು ಸ್ವಲ್ಪ ಅದೇ ಈ ಸ್ವಲ್ಪ ಪಾಪ್ಯುಲರ್ ಪಬ್ಲಿಕ್ ಫಿಗರ್ಗಳಾಗಿರೋಂಥ ನಮ್ಮ ಆಟೋ ಕನ್ನಡಿಗ ಈ ತರದವ್ರನ್ನ, ಆಮೇಲೆ ನೋಡ್ರಿ ನಮ್ಮ ಫ್ರೆಂಡ್ DS ಇವರೆಲ್ಲ ಇದಾರೆ, ಅವ್ರ ಜೊತೆಲೆಲ್ಲ ಹಾಕೊಂಡು ಅಂದ್ರೆ ಅವರೆಲ್ಲ ಪಬ್ಲಿಕ್ ಅಲ್ಲಿ ನಾನು ಇಂಥವ್ರು ಅಂತ ಹೆಸರುವಾಸಿ ಆಗಿರೋರು, ಅವ್ರನ್ನ ಕರ್ಕೊಂಡು ಅದ್ರ ಮುಖಾಂತರ ಆ ಡ್ರೈವರ್ಗೆ ಈ ವಿಷಯನ ತಿಳಿಸೋದು ಒಂದು ವಿಡಿಯೋ ಮುಖಾಂತರ, ಒಂದು ರೀಲ್ ಮುಖಾಂತರ. ಈ ತರನು ಮಾಡ್ಬೇಕು ಅಂದ್ಬಿಟ್ಟು ಪ್ರತಿಯೊಂದು ವಿಡಿಯೋ ಮುಖಾಂತರನೇ ಇನ್ಸ್ಟಾಗ್ರಾಮ್ ಅಲ್ಲಿ ಜನಗಳಿಗೆ ತಿಳಿಸೋವಂತ ಕೆಲಸ ಮಾಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡೋಣ. ಎಲ್ಲಾರು ನೋಡ್ರಿ, ನಿಮ್ಮಂಥವ್ರು ಬರ್ತೀರಾ, ಹೇಳ್ತೀರಾ ನಮ್ಗೆ ಬುದ್ಧಿನ, ಮಾಡಪ್ಪ ಇದ್ರಲ್ಲಿ ರೀಚ್ ಇದೆ ಮಾಡ್ರಿ, ನಿಮ್ ಕಂಟೆಂಟ್ ಚೆನ್ನಾಗಿದೆ ಅಂತ. ನೆಕ್ಸ್ಟ್ ಯೂಟ್ಯೂಬ್ ಟರ್ನ್ ಆಗೋಣ ಅನ್ಕೊಂಡಿದೀನಿ. ಅವಾಗ ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್ ಆಗ್ತಾ ಇದ್ದೀನಿ. ಇವಾಗ ಬರೀ ಸುಮ್ನೆ ಒಂದು ಎಂಟರ್ಟೈನರ್ ಅಷ್ಟೇ, ನಾನು ಕಂಟೆಂಟ್ ಕ್ರಿಯೇಟರ್ ಅಲ್ಲ.
ಓಕೆ
ಯೂಟ್ಯೂಬ್ಗೆ ಶಿಫ್ಟ್ ಆದ್ಮೇಲೆ ಕಂಟೆಂಟ್ ಕ್ರಿಯೇಟರ್.
ಓಕೆ, ನೀವು ಆಗಲೇ ಈಗ ಪ್ರಶ್ನೆ ಸ್ಟಾರ್ಟ್ ಮಾಡೋಣ, ಓಕೆನಾ?
ಸ್ಟಾರ್ಟ್ ಮಾಡ್ಬೋದು.
ಸೊ ಆಗಲೇ ನೀವು ಅಂದರೆ ಈಗ ಬೈಕ್ ಟ್ಯಾಕ್ಸಿ ಆಟೋ ಅನ್ನೋದು ಅಲ್ವಾ? ಸೊ ನೀವು ಈ ಒಂದು ಆಟೋ ಫೀಲ್ಡಲ್ಲಿ ನನಗೆ ಗೊತ್ತಿರೋ ಪ್ರಕಾರ 10 ವರ್ಷ ಮೇಲೇ ಆಗಿದೆ ಎಕ್ಸ್ಪೀರಿಯನ್ಸ್.
ಹೌದೌದು.
ಸೊ ಈಗೇನು 1 ವರ್ಷ 2 ವರ್ಷ ಅಂತಲ್ಲ. ಸೊ ಈಗ ನಿಮ್ಮ ಪ್ರಕಾರ ಆಟೋ ಮತ್ತೆ ಬೈಕ್ ಟ್ಯಾಕ್ಸಿ ಈ ಒಂದು ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು?
ಆಟೋ ಮತ್ತೆ ಬೈಕ್ ಟ್ಯಾಕ್ಸಿ ವಿಚಾರದಲ್ಲಿ ನನ್ನ ಅನಿಸಿಕೆ ಅಂದ್ರೆ ಅಣ್ಣ, ಬೈಕ್ ಟ್ಯಾಕ್ಸಿಯಿಂದ ಜನಕ್ಕೆ ಉಪಯೋಗ ಇದೆ, ಇಲ್ಲ ಅಂತಲ್ಲ, ಜನಕ್ಕೆ ಬಹಳ ಉಪಯೋಗ ಇದೆ. ಆಮೇಲೆ ನೋಡ್ರಿ, ಸಣ್ಣ ಪುಟ್ಟ ಇವಾಗ ನಮ್ಮ ಮಲ್ಲಿನೇ ಆಗಿರ್ಬೋದು, ಅವನು ಡೆಲಿವರಿ ಕೆಲಸ ಮಾಡ್ತಾನೆ. ನಾನು ಒಬ್ಬ ಝೊಮ್ಯಾಟೊ ಕೆಲಸ ಝೊಮ್ಯಾಟೊದಲ್ಲಿ ಲಾಕ್ ಡೌನ್ ಪೀರಿಯಡ್ ಅಲ್ಲಿ ಆಟೋ ಓಡ್ಸಂಗಿರ್ಲಿಲ್ಲ.
ಹೌದು.
ನಾನು ಅವಾಗ ಮಾಡಿದ್ದು ಡನ್ಜೋ, ಝೊಮ್ಯಾಟೊ, ಸ್ಯಾಡೋಫ್ಯಾಕ್ಸ್ ಮಾಡಿದ್ದೀನಿ, ಸ್ವಿಗ್ಗಿ ಮಾಡಿದ್ದೀನಿ. ಎಲ್ಲ ಕಿತ್ತು ತಿನ್ನೋರು ಅವರು. ಒಂಥರ ಹೆಂಗಂದ್ರೆ 3 ಜನಕ್ಕೆ ಊಟ ಕೊಟ್ಬಿಟ್ಟು ನಾವು ಉಪವಾಸ ಇರೋ ತರ ಕೆಲಸ ಅದು. ಅದಕ್ಕೆ ತಕ್ಕಂತ ಒಂದು ಬೈಕ್ ಟ್ಯಾಕ್ಸಿ ಅನ್ನೋ ಒಂದು ಈ ಕಾನ್ಸೆಪ್ಟ್ ಬಂದಿದೆ. ಇದ್ರಲ್ಲಿ ಜಾಸ್ತಿ ರಿಸ್ಕ್ ಇಲ್ಲ. ಜನನ ಪಿಕ್ ಮಾಡು, ತಗೊಂಡೋಗಿ ಡ್ರಾಪ್ ಮಾಡು, ಒಂದು ಆರ್ಡರ್ ಕಾಸು ಬಂತು. ಅದೇ ಒಂದು ಆರ್ಡರ್ ಮಾಡ್ಬೇಕಂದ್ರೆ ನೀವು ರೆಸ್ಟೋರೆಂಟ್ಗೆ ಹೋಗ್ಬೇಕು, ಅವನು ಹಿಂದಿ ಅವ್ನು ಇರ್ತಾನೆ, ಅವನಿಗೇನೋ ಅನ್ಕೊಂಡು ಅವ್ನು ಇವನು ಅನ್ಕೊಂಡು ಕಾಯ್ಕೊಂಡು ಆ ಫುಡ್ ತಗೊಂಡೋಗಿ ಡೆಲಿವರಿ ಮಾಡೋಣ ಅಂತ ಹೋದ್ರೆ ಅವರು ಥರ್ಡ್ ಫ್ಲೋರ್ಗೆ ಬಾ, 3 ಫ್ಲೋರ್ಗೆ ಬಾ, ಆ ಫ್ಲೋರ್ಗೆ ಬಾ.
ಹ್ಮ್ ಹ್ಮ್
ಒಂದು ಡೆಲಿವರಿನ ನೀವು ಕಂಪ್ಲೀಟ್ ಮಾಡೋಕೆ ಕಡಿಮೆ ಅಂದ್ರೂ 15ರಿಂದ 20 ನಿಮಿಷ ಆಗ್ಬಿಡುತ್ತೆ. ಅದ್ರಲ್ಲಿ ಬೈಕ್ ಟ್ಯಾಕ್ಸಿ ಅಂದ್ರೆ ಜಸ್ಟ್ 5 ನಿಮಿಷ.
ಪಿಕ್ ಮಾಡು, ಡ್ರಾಪ್ ಮಾಡು. ಇದು ಈಸಿ ಆಗಿರೋದ್ರಿಂದ ವಿಪರೀತ ಜನಗಳು ಬೈಕ್ ಟ್ಯಾಕ್ಸಿಯಿಂದ ಯಾರಿಗೂ ಏನು ತೊಂದರೆ ಇಲ್ಲ. ಬಟ್ ಬೈಕ್ ಟ್ಯಾಕ್ಸಿಲಿ ರಾಜಸ್ಥಾನ್ ಗಾಡಿಗಳು, MH ಗಾಡಿಗಳು, ವೈಟ್ ಬೋರ್ಡು ಬೈಕ್ ಟ್ಯಾಕ್ಸಿ ಇದು ಮಾಡೋದು ತಪ್ಪು ಅಂತಲ್ಲ ಸರ್. ಅದಕ್ಕೆ ಅಂತ ಒಂದು ನೋಡ್ರಿ, ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟು ಇದು ಜನಗಳನ್ನ ಕರ್ಕೊಂಡೋಗಿ ಬಿಡ್ತಾ ಇರೋದ್ರಿಂದ ಇದರಲ್ಲಿ ಅದಕ್ಕೆ ಆದಂತ ಈಗ ನೋಡ್ರಿ, ಬೈಕು ವೈಟ್ ಬೋರ್ಡ್ ಬೈಕ್ಗಳು ದುಡಿಯೋಕೆ ಅಂತ ತುಂಬಾ ಜನ ಇಟ್ಕೊಂಡಿದ್ದಾರೆ, ಇಲ್ಲ ಅಂತಿಲ್ಲ, ನಾನು ಹೇಳ್ತಾ ಇಲ್ಲ. ಆದ್ರೆ ಬೈಕು ಗಾಂಜಾ ಹೊಡೆಯೋರ ಹತ್ರನೂ ಇದೆ, ಶೋಕಿ ಮಾಡೋರ ಹತ್ರನೂ ಬೈಕ್ ಇದೆ. ಅವಾಗ ಅವ್ರಿಗೆ ಗಾಂಜಾ ಹೊಡಿಯೋಕೆ ಕಾಸಿಲ್ಲ, ಅದು ಇನ್ನೊಂದು ಇನ್ನೊಂದು ಕಾಸಿಲ್ಲ, ಅವ್ನು ಏನೋ ಒಂದು ಶೋಕಿ ಮಾಡ್ಬೇಕು, ಅದಕ್ಕೆ ಕಾಸಿಲ್ಲ ಅಂದಾಗ ಏನ್ ಮಾಡ್ತಾನೆ, ಸೀದಾ ಬರ್ತಾನೆ, ಒಂದ್ ಎರಡು ಆರ್ಡರ್ ಹೊಡಿತಾನೆ, ಹೋಗ್ತಾನೆ. ಆ ನಿಶಾದಲ್ಲಿ ಏನೋ ಬೇರೆ ತರ ಏನೋ ಮಾಡ್ದ, ಏನೋ ಒಂದ್ ಮಾಡ್ದ, ಅವನಿಗೆ ಜವಾಬ್ದಾರಿ ಇರಲ್ಲ. ಅಂತ ವ್ಯಕ್ತಿಗಳು ಬೈಕ್ ಟ್ಯಾಕ್ಸಿಲಿ ಇದ್ದಾರೆ. ಸೊ ಇದನ್ನ ಸರ್ಕಾರಗಳು, ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟು ಇವರೆಲ್ಲ ಒಂದು ತನಿಖೆ, ಇದು ಎಲ್ಲ ಒಂದು ಸಿಸ್ಟಮ್ ಇಕ್ಬೇಕು ಅದಕ್ಕೆ. ನೋಡಪ್ಪ, ನೀನು ಈ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ದುಡಿಬೇಕಾ, ನೀನು ಇನ್ವೆಸ್ಟ್ ಮಾಡು. ಇರೋದ್ರಲ್ಲಿ ದುಡಿಯೋಕ್ಕಾಗಲ್ಲ, ಇರೋದ್ರಲ್ಲಿ ದುಡಿತಾನಂದ್ರೆ ಅವನ ಅಬೇಪಾರಿ. ಇದಕ್ಕೆ ಒಂದು ಜವಾಬ್ದಾರಿತವಾಗಿ ದುಡಿಬೇಕು ಅಂದ್ರೆ ಜವಾಬ್ದಾರಿತ ಮನುಷ್ಯ ಒಂದು 50,000 60,000 ಒಂದು ಬೈಕಿಗೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಅದು ಎಲ್ಲೋ ಬೋರ್ಡ್ ಆಗಿರ್ಬೇಕು. ಅದಕ್ಕೆ ಅಂತ ಅದನ್ನ ತಗೊಬಂದು ಓಡಿಸಿದ್ರೆ ಅವನೊಬ್ಬ ಜವಾಬ್ದಾರಿಯುತ ಅಂತ ವ್ಯಕ್ತಿ. ಅದು ಯಾರ ಚಿಕ್ಕವರಾಗಿರ್ಲಿ ದೊಡ್ಡವರಾಗಿರ್ಲಿ ಅಲ್ವಾ. ಏಯ್ ನಾನು ಇನ್ವೆಸ್ಟ್ ಮಾಡಿದ್ದೀನಪ್ಪ, ಇದು ಎಲ್ಲೋ ಬೋರ್ಡ್ ಬೈಕು, ಹೆಂಗಂದ್ರೆ ಹಂಗೆ ಯೂಸ್ ಮಾಡಂಗಿಲ್ಲ, ಇದನ್ನ ಪ್ಯಾಸೆಂಜರ್ ಡ್ರಾಪ್ ಮಾಡಬೇಕು, ಪಿಕಪ್, ನೀವು ಪರ್ಸನಲ್ ಯೂಸ್ ಮಾಡ್ಕೊಳ್ಳಿ, ಬೇಡ ಅಂತಲ್ಲ. ಅದಕ್ಕೆ ಅಂತ ಒಂದು ಇನ್ವೆಸ್ಟ್ಮೆಂಟ್ ಮಾಡಿದಾಗ ಅವನೊಬ್ಬ ಜವಾಬ್ದಾರಿತ ವ್ಯಕ್ತಿ ಆಗಿರ್ತಾನೆ, ಅವನಿಗೊಂದು ಭಯ ಇರುತ್ತೆ. ಅಹಿತಕರ ಘಟನೆಗಳು ಅವ್ನ ಶೋಕಿಗೋಸ್ಕರ ಮಾಡಲ್ಲ. ಹೌದು, ದುಡಿಯೋಕ್ಕೋಸ್ಕರನೇ ಬರ್ತಾರಲ್ವಾ, ದುಡಿಬೇಕು ಅಂತಾನೆ ಬರ್ತಾರಲ್ವಾ, ದುಡಿಲಿ, ಬೇಡ ಅಂತ ಹೇಳಲ್ಲ. Karnataka ದವ್ರು ದುಡಿಲಿ. ಇವತ್ತಿಗೆ IT BT industry ಏನಾಗಿದೆ ಅಂತ ನಿಮ್ಗೆಲ್ಲ ಗೊತ್ತಣ್ಣ? ಹೋಗ್ಬಿಟ್ಟು ನೋಡಿ, ಬಿಲ್ಡಿಂಗ್ ಮುಂದ್ಗಡೆ ದೊಡ್ಡದ ಕಂಪನಿದು ಹೆಸರು ಕನ್ನಡದಲ್ಲಿ ಹಾಕಿರ್ತಾರೆ, ಒಳಗಡೆ ಹೋಗ್ಬಿಟ್ಟು ನೋಡಿ ಬರೀ ಹಿಂದಿಯವರು. ಅದು ರೋಡಲ್ಲೂ ಬರೀ ಹಿಂದಿಯವರೇ. ಈ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಇವರು ತರ್ತಾರೆ. ಇವಾಗ ಈ ಕಂಪನಿಗಳು ಮೇನ್ ಅಲಿಗೇಷನ್ ಬಂದ್ಬಿಟ್ಟು ಈ ಕಂಪನಿಗಳು, ಸರ್ಕಾರ ಮಾಡ್ಲಿ, ದುಡಿಲಿ, ಬೇಡ ಅಂತ ಹೇಳ, ಕನ್ನಡದವ್ರು ದುಡಿಲಿ. ಕನ್ನಡದವ್ರು ನೋಡ್ರಿ, ನಮ್ಮ ಮಲ್ಲಿ ಅಂತ ಹುಡುಗ ದುಡಿಲಿ. ಒಬ್ಬ ಯಾವ್ದು ಮಲ್ಲಿ ಅದ್ ಮಾಡೋದ್ ನೀನು? ಬ್ಲಿಂಕಿಟ್ ರಾತ್ರಿ ಎಲ್ಲ ಮಾಡ್ತಾನೆ ಹುಡುಗ, ಖಾಲಿ 1,500 2,000 ರೂಪಾಯಿಗೆ ರಾತ್ರಿ ಎಲ್ಲ ಮಾಡ್ತಾನೆ. ಕನ್ನಡದವ್ನು ದುಡಿಲಿ. ಅವ್ನು ಯಾವ ಹಿಂದಿಯವರು, ಈ ಬೇರೆ ರಾಜಸ್ಥಾನ್ ಗಾಡಿಗಳ ಅವಶ್ಯಕತೆ ಇದೆಯಾ? ಡೆಲ್ಲಿ ಗಾಡಿಗಳ ಅವಶ್ಯಕತೆ ಇದೆಯಾ? ಸಾವಿರ ಪ್ರೂಫ್ಗಳಿದೆ ನಮ್ಮ ಸಂಘಟನೆಯವ್ರ ಹತ್ರ, ನಮ್ಮ ಹತ್ರ. ಆ ಗಾಡಿಗಳೆಲ್ಲ ಬೈಕ್ ಟ್ಯಾಕ್ಸಿಗಳು ಮಾಡ್ತಾ ಇರೋದು. ಎಷ್ಟೋ ಜನ ನೀವು ಬೈಕ್ ಟ್ಯಾಕ್ಸಿ ಮಾಡೋರು, ನೀವು ಹೇಳ್ರಿ, ಎಷ್ಟು ಜನ ಕನ್ನಡಿಗರು ಜಾಸ್ತಿ ಬೈಕ್ ಟ್ಯಾಕ್ಸಿ ಮಾಡ್ತಾ ಇದಾರ, ಹಿಂದಿಯವ್ರು ಜಾಸ್ತಿ ಮಾಡ್ತಾ ಇದಾರ?
ಜಾಸ್ತಿ ಅಂದ್ರೆ ಮಿಕ್ಸಿಂಗ್ ಇದೆ. ನಮ್ಮ ಕನ್ನಡಿಗರು ಅರ್ಧಕ್ಕೆ ಅರ್ಧ ಅಂದ್ರೆ ಅವ್ರದ್ದು ಅರ್ಧ ಇದೆ.
ಆಟೋದಲ್ಲಿ ಬನ್ನಿ, ನಾನು 75% ಕನ್ನಡಿಗರನ್ನ ತೋರಿಸ್ತೀನಿ, 95% ಕನ್ನಡಿಗರನ್ನ ತೋರಿಸ್ತೀನಿ, ಬಿಟ್ಟಿಲ್ಲ ನಾವು. ನೀವು ಕ್ವಶನ್ ಮಾಡಿ, ನೀವು ಅದಕ್ಕೆ ಅಂತ ನೋಡ್ರಿ, ನೀವು ಇದೇ ಹೇಳ್ತಾ ಇರೋದು. ಬೆಂಗಳೂರಲ್ಲಿ ಕನ್ನಡ ಅಂದ್ರೆ ನೋಡ್ರಿ, ಇದಕ್ಕೂ ಬರ್ಬೋದು, ಏ ನೋಡಪ್ಪ ಇಲ್ಲೂ ಕನ್ನಡ ತರ್ತಾರೆ ಅಂತ.
ಯಾಕಂದ್ರೆ ಹಂಗ ಆಗೋಗಿದೆ. ಈ ರೋಡಲ್ಲೂ ಬರೀ ಹಿಂದಿಯವರೇ ಜಾಸ್ತಿ ಆಗ್ಬಿಟ್ರೆ ಅಣ್ಣ, ಬೇಜವಾಬ್ದಾರಿ ಜನಗಳು ತುಂಬಾ ಜನ ಅವ್ರೆ ಹಿಂದಿಯವರು. ಅವರೆಲ್ಲ ಬಂದು ರೋಡಲ್ಲಿ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಸರ್ಕಾರ ಅದಕ್ಕೆ ಅಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ತರಬೇಕು. ಇವಾಗ ನೋಡ್ರಿ, 1000 2000 ರೂಪಾಯಿಗೆ ಸದ್ಯಕ್ಕೆ ದುಡಿಯೋಕೆ ಚೆನ್ನಾಗಿರುತ್ತೆ ಅಣ್ಣ. ಅಪ್ಪಿ ತಪ್ಪಿ ಏನನ ಒಂದು ಆಗೋಗ್ಬಿಟ್ರೆ ರೈಡರ್ಗೂ ತುಂಬಾ ಕಷ್ಟ, ಪ್ಲಸ್ ಅದರಲ್ಲಿ ಇರೋಂಥ ಬೈಕ್ ಟ್ಯಾಕ್ಸಿ ಪ್ಯಾಸೆಂಜರ್ಗೂ ತುಂಬಾ ಕಷ್ಟ, ಇವನಿಗೂ ತುಂಬಾ ಕಷ್ಟ ಬರುತ್ತೆ. ಏನೋ ಒಂದು ಕಾಲ್ ಕೈ ಏನೋ ಆಗೋಯ್ತು. ಅವಾಗ ಎಲ್ಲ ರೋಡಲ್ಲಿ ಏನಾನ ಆದಾಗ ನೀವು ಕಂಪನಿಗಳಿಗೆ ಫೋನ್ ಮಾಡಿದ್ರೆ ಇವ್ರು ರೆಸ್ಪಾನ್ಸ್ ಮಾಡ್ತಾರಾ? ಇವ್ರನ್ನ ನಂಬ್ಕೊಂಡು ತಾನೆ ಬೈಕ್ ಟ್ಯಾಕ್ಸಿ ಮಾಡೋದು ನಾವು.
ಕರೆಕ್ಟ್.
ಇವ್ರು ರೆಸ್ಪಾನ್ಸ್ ಮಾಡ್ತಾರಾ? ಅಂಥದ್ರಲ್ಲಿ ಎಲ್ಲೋ ಬಿದ್ಬಿಟ್ಟು ಕೈಯೋ ಕಾಲೋ ಮುರ್ಕೊಂಡ್ರೆ ಮಾಡ್ತಾರ ಅದೆಲ್ಲ? ಬಟ್ ಅದಕ್ಕೆ ಅಂತ ಒಂದು ಇನ್ವೆಸ್ಟ್ಮೆಂಟ್ ಮಾಡ್ಬಿಟ್ಟು ಆ ಗಾಡಿನ ಹಂಗೆ ಅಂತ ಇಟ್ಕೊಂಡಿದ್ರೆ ನೀವು ತೋರಿಸಿಲ್ಲ ಅಂದ್ರೂ ಅಲ್ಲಿಂದ ಕ್ಲೈಮ್ ಆಗುತ್ತೆ.
ಜವಾಬ್ದಾರಿ.
ಆ ಥರ ಒಂದು ಗಾಡಿ ಬರ್ಬೇಕು. ಇದು ಇಲ್ಲಿ ಅಲಿಗೇಷನ್ ಇರೋದು ಬೈಕ್ ಟ್ಯಾಕ್ಸಿ ಮಾಡೋರ್ ಮೇಲೆ ಅಲ್ಲ, ಆ ಬೈಕ್ಗಳ ಮೇಲೆ ಅಲಿಗೇಷನ್ ಇರೋದು. ಆಟೋದವ್ರು ಎತ್ತಾರ ಆ ಬೈಕ್ಗಳ ಮೇಲೆ. ಈ ಹಿಂದಿಯವರು ಯಾರ್ಯಾರೋ ಬೇಜಾನ್ ಹಿಂದಿಯವ್ರ ಜನ ಅಂತೂ ಸಿಕ್ಕಾಪಟ್ಟೆ ನೋಡಿದೀವಿ. ಅವ್ರು ಹೆಂಗಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹುಚ್ಚು ಡೆಲಿವರಿ ಬಾಯ್ಸ್ಗಳು ಬೈಕ್ ಟ್ಯಾಕ್ಸಿ ಮಾಡೋರು 101% ಎಲ್ಲರೂ ಡೆಲಿವರಿ ಮಾಡ್ಬಿಟ್ಟು ಇಲ್ಲಿಗೆ ಬಂದಿರೋರು ಅಲ್ವಾ? ನಿಮ್ಗೆ ಗೊತ್ತಿರ್ಬೋದು ಹಿಂದಿಯವರು ಡೆಲಿವರಿ ಬಾಯ್ ಆಗಿ ಹೆಂಗ್ ಕನ್ವರ್ಟ್ ಆದ್ರು. ಫಸ್ಟ್ ಕನ್ನಡಿಗರೇ ಇದ್ದಿದ್ದು, ಕನ್ನಡದವರು, ತಮಿಳವರು, ಅಂದ್ರೆ ಇಲ್ಲಿ ಲೋಕಲ್ ಅವರು ಇದ್ದಿದ್ದು. ಆ ಯಾವಾಗ ಈ ಹಿಂದಿ ಜನಗಳು ಬಂದು ಸೇರ್ಕೊಳಕ್ ಸ್ಟಾರ್ಟ್ ಮಾಡಿದ್ರು ಪ್ರತಿ ಒಂದು ಹಂಗಾಗ್ಬಿಡ್ತು.
ಸೆಕ್ಯೂರಿಟಿ ಗಾರ್ಡಾಗಿ ಬಂದರು, ಅಲ್ಲಿಂದ
ಇವಾಗ ನೆಕ್ಸ್ಟ್ ಈ ಟ್ರಾನ್ಸ್ಪೋರ್ಟೇಷನ್ ಡಿಪಾರ್ಟ್ಮೆಂಟ್ಗೂ ಬರ್ತಾರೆ. ಇದೊಂದು IT BT ಆಗೋಗ್ತದೆ. ಬ್ಯಾಂಕ್ ಎಂಪ್ಲಾಯಿಗಳು ನೋಡ್ರಿ, ನೀವು ಅಲ್ಲಿ ಹೋಗ್ಬಿಟ್ಟು ಹಿಂದಿಲೇ ಮಾತಾಡ್ಬೇಕು, ಯಾಕಂದ್ರೆ ಅವರು ದೊಡ್ಡ ದೊಡ್ಡ ಅಧಿಕಾರಿಗಳು ಇರೋದೆಲ್ಲ ಹಿಂದಿಯವರೇ. ಸೊ ಅದನ್ನ ರೋಡಲ್ಲೆಲ್ಲ ಅದೇ ಜಾಸ್ತಿ ಆಗ್ಬಾರ್ದು. ಅದು ಕನ್ನಡಿಗರಿಗೆ ಇದು ಅಚ್ಚುಕಟ್ಟಾಗಿ ಸಿಕ್ಬೇಕು ಅಂದ್ರೆ ಏನಾಗ್ಬೇಕು?
Rules and regulation.
Bike ಒಂದು ಎಲ್ಲೋ ಬೋರ್ಡ್ ಬೈಕ್ ಬರ್ಬೇಕು, ಅದು KA ಗಾಡಿ ಮಾತ್ರ ಆಗಿರ್ಬೇಕು. ಎಲ್ಲೋ ಬೋರ್ಡಲ್ಲಿ ಎಲ್ಲೋ ಬೋರ್ಡ್ ಗಾಡಿಗಳು ಬೇರೆ ಡೆಲ್ಲಿ ಗಾಡಿ ಬಂದ್ಬಿಟ್ಟು ಎಲ್ಲೋ ಬೋರ್ಡು ಕ್ಯಾಬ್ ಆಗಿರ್ಲಿ, ಆಟೋ ಆಗಿರ್ಲಿ, ಇಲ್ಲಿ ಓಡಿಸ್ತಾರಾ? ಸಾಧ್ಯನೇ ಇಲ್ಲ ಅಣ್ಣ. ನೋಡ್ಕೊಳ್ಳಿ ನೀವು, ಯಾವುದೇ ಒಂದು ಡೆಲ್ಲಿ ಗಾಡಿ, ರಾಜಸ್ಥಾನ್ ಗಾಡಿ, ಆಟೋ ಇಲ್ಲಿ ಓಡೋಕ್ ಸಾಧ್ಯ ಇಲ್ಲ. ಆಟೋ ಕ್ಯಾಬ್ ಇಲ್ಲಿ ಓಡೋಕ್ ಸಾಧ್ಯ ಇಲ್ಲ. ಇಲ್ಲಿ KA ಗಾಡಿ, ಎಲ್ಲೋ ಬೋರ್ಡ್ ಗಾಡಿನೇ ಓಡ್ಬೇಕು, ಅವಾಗ ಮಾತ್ರನೇ ಅದಕ್ಕೆ ಒಳ್ಳೆ.